ಇನ್ನೊಬ್ರಿಗೆ ನಾವು ಸೇಲ್ ಡೀಡ್ ಮಾಡ್ಬಿಡೋಣ, ಅವ್ರೇನು 5 ಲಕ್ಷ ಕೊಟ್ಟಿದ್ರಲ್ಲ ಅವ್ರಿಗೆ ಹಂಗೆ ರಿಟರ್ನ್ ಮಾಡ್ಬಿಡೋಣ, ಒಂದು 50,000 1 ಲಕ್ಷ ಕೊಟ್ಬಿಟ್ಟು ಏನು ಸರ್ ನೀವೇನು ರಿಜಿಸ್ಟರ್ ಮಾಡಿದ್ರಾ, ಅನ್ರಿಜಿಸ್ಟರ್ ತಾನೇ. ಮಾರಾಟಗಾರರ ಸರದಿ ಒನ್ಸ್ ಖಾತಾ ಆಗೋಯ್ತು ಅಂದಾಗ ಅವರು ನಿಮಗೆ ಕೊಟ್ಟರು ಅಂದಾಗ ಖುಷಿನೇ. ಸಪೋಸ್ ಅವರು ಏನಾದರೂ ಡಿಮ್ಯಾಂಡ್ ಮಾಡಿದ್ರು ಅಂದಾಗ ಏನು ಮಾಡ್ತೀರಾ? ನಮಸ್ಕಾರ ಎಲ್ಲರಿಗೂ. ಹಲವಾರು ದಿನಗಳಿಂದ ನನಗೆ ಗೊತ್ತಿರುವ ಅವೇರ್ನೆಸ್ಗಳನ್ನ, ಪ್ರಾಪರ್ಟಿ ರಿಲೇಟೆಡ್ ಡಾಕ್ಯುಮೆಂಟ್ಗಳ ಅವೇರ್ನೆಸ್ಗಳನ್ನ ಒಂದೊಂದಾಗಿ ತಿಳಿಸ್ತಾ ಇದ್ದೀನಿ. ಅವೇರ್ನೆಸ್ ಬರ್ಸ್ಕೊಳ್ಳಿ, ಯಾಕಪ್ಪ ಅಂದಾಗ ಒಂದೊಂದು ರೂಪಾಯಿನೂ ವ್ಯಾಲ್ಯೂಯಬಲ್ ಹಾಗೂ ಮೋಸ ಹೋಗಬೇಡಿ ಅಂತ ಒಂದು ಅವೇರ್ನೆಸ್ ತಿಳಿಸುವ ಉದ್ದೇಶದಿಂದ ಈ ಥರದ ವಿಡಿಯೋಗಳು ಮಾಡಿ ಅವೇರ್ನೆಸ್ ತಿಳಿಸ್ತಾ ಇರೋದು. ಚಾನಲ್ಗೆ ಹೊಸದಾಗಿ ವ್ಯೂವರ್ ಆಗಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಕೊಡೋ ಮಾಹಿತಿಗಳು ಹೇಗಿದೆ ಅಂತ ವಿಡಿಯೋನ ಕೊನೆವರೆಗೂ ನೋಡಿದ್ಮೇಲೆ ಕಮೆಂಟು ಹಾಗೂ ಸಬ್ಸ್ಕ್ರೈಬು ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಹೋಗ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ಏನಪ್ಪಾ ಅಂದಾಗ sale agreement, agreement of sale ಅಥವಾ ಮುಂಗಡ ಕರಾರು ಪತ್ರ. ರೆವಿನ್ಯೂ ಪ್ರಾಪರ್ಟಿಗಳಿಗೆ ತುಂಬ ಜನ ಅನ್ರಿಜಿಸ್ಟರ್ಡ್ ಸೇಲ್ ಅಗ್ರಿಮೆಂಟ್ಗಳನ್ನ ಮಾಡಿಕೊಂಡು ಇವಾಗಲೂ ಇಟ್ಕೊಂಡಿದ್ದೀರಾ. ಯಾಕಪ್ಪ ಅಂದಾಗ ರೆವಿನ್ಯೂ ರಿಜಿಸ್ಟ್ರೇಷನ್ ಸ್ಟಾಪ್ ಆಗಿದೆ. ಈ ಖಾತಾ ಇದ್ರೇನೆ ರಿಜಿಸ್ಟ್ರೇಷನ್ ಅಂತ ಸರ್ಕಾರ ಒಂದು ದಿಟ್ಟ ನಿರ್ಧಾರನ ತಗೊಂಡಿರೋದ್ರಿಂದ ಯಾವುದೇ ಥರದ ರೆವಿನ್ಯೂ ಟ್ರಾನ್ಸಾಕ್ಷನ್ಗಳು ಅಂದರೆ ರಿಜಿಸ್ಟ್ರೇಷನ್ ಟ್ರಾನ್ಸಾಕ್ಷನ್ಗಳು ಆಗ್ತಾ ಇಲ್ಲ. ಕೆಲವರು GPM ಮಾಡ್ಕೊತಾ ಇದ್ದಾರೆ, ಅದೊಂದು ಕಡೆ ಇರಲಿ, ಆದರೆ ಸೇಲ್ ಅಗ್ರಿಮೆಂಟ್ ಅನ್ರಿಜಿಸ್ಟರ್ಡ್ ಮಾಡಿಕೊಂಡು ಇವಾಗಲೂ ಇದ್ದೀರಾ. ಸೊ ನಿಮಗೋಸ್ಕರ ಅಂತಾನೆ ಕೆಲವು ಅಪ್ಡೇಟ್ ಇನ್ಫಾರ್ಮೇಶನ್ಗಳನ್ನ ತಿಳಿಸ್ಕೊಡೋಣ ಅಂತಾನೆ ಈ ವಿಡಿಯೋ ಮಾಡ್ತಾ ಇರೋದು, ಈ ಅವೇರ್ನೆಸ್ ತಿಳಿಸ್ತಾ ಇರೋದು. ಒಂದು ಪ್ರಾಪರ್ಟಿನ ನೀವು ನೋಡಿರ್ತೀರಾ, ರೆವಿನ್ಯೂ ಪ್ರಾಪರ್ಟಿ ತಗೊಳ್ಳೋರು ಆಲ್ಮೋಸ್ಟ್ ಏನಪ್ಪಾ ಅಂದಾಗ ಇನ್ವೆಸ್ಟ್ಮೆಂಟ್ ಪ್ಲಾನೇ ಇರುತ್ತೆ ರೀ. ಎಲ್ಲೋ ಒಂದು 10% 20% ಅಷ್ಟೇನೆ ಒಂದು ಸ್ವಂತ ನೆಲೆ ಕಟ್ಕೊಳ್ಳೋಣ ಅಂತ ಹುಡುಕೋರು ಇರ್ತಾರೆ. ಇನ್ನು ಮಿಕ್ಕಿದ 80% ನನಗೆ ಗೊತ್ತಿರಂಗೇನೆ ಏನಪ್ಪ ಅದು ಅಂದಾಗ ಇನ್ವೆಸ್ಟ್ಮೆಂಟ್ ಪ್ಲಾನು. ರೆವಿನ್ಯೂ ಸೈಟ್ಗಳಿಗೆ ಇವತ್ತು ಇನ್ವೆಸ್ಟ್ ಮಾಡಿದ್ವಿ ಅಂದಾಗ ನಾಳೆ ಅದು ಹೆಂಗಿದ್ರು ಖಾತೆ ಆಗೇ ಆಗುತ್ತೆ. ಖಾತೆ ಆದಾಗ ಅದ್ರ ವ್ಯಾಲ್ಯೂ ಬೆಳೆಯುತ್ತೆ, ನಾವು ಮಾರ್ಬೋದು ಅನ್ನುವ ಮೆಂಟಾಲಿಟಿ ಇಟ್ಕೊಂಡೇನೆ ಮೋಸ್ಟಬಲಿ ಇನ್ವೆಸ್ಟ್ ಮಾಡಿರ್ತೀರಾ. ಸೊ ನಿಮ್ಗಂತಾನೆ ಹೇಳ್ತಾ ಇರೋದು, ನೀವು ಒಂದು ರೆವಿನ್ಯೂ ಪ್ರಾಪರ್ಟಿನ ಸೇಲ್ ಅಗ್ರಿಮೆಂಟ್ ಹಾಕೊಳ್ಳುವಾಗ ಮೋಡ್ ಆಫ್ ಪೇಮೆಂಟು ಒಂದು ಸೈಟ್ಗೆ ರೇಟ್ ಫಿಕ್ಸ್ ಮಾಡಿರ್ತೀರಾ, ಆದರೆ ಬೇಲ ಪ್ರಕಾರ 10% ಅಷ್ಟೇ ಸೇಲ್ ಅಗ್ರಿಮೆಂಟಲ್ಲಿ ಹಾಕೊಳ್ಳೋದು ಅಲ್ವರ. ಕೆಲವರು ಜಾಸ್ತಿನೂ ಕೊಟ್ಟಿರ್ತಾರೆ, ಇರಲಿ. ಆದರೆ ಮೋಡ್ ಆಫ್ ಪೇಮೆಂಟ್ ಅವ್ರಿಗೆ ಹೇಗೆ ಮಾಡಿದ್ದೀರಾ? ಕ್ಯಾಶ್ ಮೂಲಕ ಮಾಡಿದ್ದೀರಾ ಅಥವಾ ಆನ್ಲೈನ್ ಮೂಲಕ ಮಾಡಿದ್ದೀರಾ? ಇನ್ನೇನು ಕೆಲವೇ ವಾರಗಳಲ್ಲಿ ಅಥವಾ ಕೆಲವೇ ದಿನಗಳಲ್ಲಿ ರೆವಿನ್ಯೂ ಪ್ರಾಪರ್ಟಿಗಳಿಗೆ ಈ ಖಾತಾ ಬಿಟ್ಟರು ಅಂದಾಗ ನೀವೊಬ್ಬರೇನ ಸೇಲ್ ಅಗ್ರಿಮೆಂಟ್ ಹೋಲ್ಡರ್ ಆಗಿದ್ದೀರಾ ಆ ಸೈಟ್ಗೆ ಅನ್ನೋದನ್ನ ಖಾತ್ರಿ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಪ್ರಾಪರ್ಟಿ ಯಾರು ಮಾರ್ತಾ ಇದ್ದಾರಲ್ಲ ಆ ಸೆಲ್ಲರ್ನ ಕರೆಕ್ಟಾಗಿ ನೀಟಾಗಿ ಹ್ಯಾಂಡಲ್ ತಗೊಳ್ಳಿ. ಯಾಕಪ್ಪ ಅಂದಾಗ ಈ ಖಾತೆ ಆಗೋಯ್ತು ಅಂದಾಗ ಆ ಪ್ರಾಪರ್ಟಿ ನಿಮಗೆ ಕೊಡ್ತಾರೆ ಅನ್ನುವ ಭರವಸೆ ನಿಮ್ಗಿರ್ಬೇಕು. ಇಲ್ಲ ಅಂದಾಗ ಸಮಸ್ಯೆಗಳು ಬರೋದು ಕಟ್ಟಿಟ್ಟ ಬುಟ್ಟಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವೇನಂತೀರಾ? ಏನ್ ಗುರು ಹಿಂಗೆ ಎದುರಿಸ್ತಾ ಇದೀಯಾ, ಏನ್ ನಮ್ಗೆ ಆ ಪ್ರಾಪರ್ಟಿ ಕೊಡೋದೇ ಇಲ್ವಾ, ಅವರು ಯಾಮಾರಿಸ್ಬಿಡ್ತಾರಾ, ಬಿಟ್ಬಿಡ್ತೀವ ನಾವು ಅಂತ ಕೆಲವ್ರು ಅನ್ಕೊಬೋದು. ಯಾಕಪ್ಪ ಅಂದಾಗ ರಿಯಾಲಿಟಿಗೆ ಬರೋಣ. ಈಗಿನ ಕಾಲದಲ್ಲಿ ಜನ ಯಾವಾಗ ಹೇಗೆ ಚೇಂಜ್ ಆಗ್ತಾರಂತ ಯಾರಿಗೂ ಗೊತ್ತಿಲ್ಲ ಅಲ್ವರಾ? ಅದನ್ನ ಫಸ್ಟು ಕ್ಲಾರಿಟಿಯಾಗಿ ತಗೊಳ್ಳಿ. ಆಮೇಲೆ ನೀವು ಅಗ್ರಿಮೆಂಟ್ ಹಾಕೊಂಡಿದ್ದೀರಲ್ಲ, ಎಷ್ಟು ವರ್ಷಗಳ ಹಿಂದೆ, ಸುಮಾರು 1 ವರ್ಷ ಆಗಿದೆಯಾ, 2 ವರ್ಷ ಆಗಿದೆಯಾ, 3 ವರ್ಷ ಆಗಿದೆಯಾ ಅನ್ನುವ ಖಾತರಿನೂ ಮಾಡ್ಕೊಳ್ಳಿ. ಎಷ್ಟೋ ಜನ 2-2 ವರ್ಷ, 3-3 ವರ್ಷ ಅಗ್ರಿಮೆಂಟಲ್ಲೇ ಕ್ಯಾರಿ ಫಾರ್ವರ್ಡ್ ಆಗಿರೋರು ಇದ್ದಾರೆ ಅಲ್ವರಾ? ಈಗ ಯಾವತ್ತಿಂದ ರೆವಿನ್ಯೂ ರಿಜಿಸ್ಟ್ರೇಷನ್ ಸ್ಟಾಪ್ ಆಯಿತೋ ಅವತ್ತಿಂದಾನು ಎಷ್ಟೋ ಜನ ರೆವಿನ್ಯೂ ಸೈಟ್ಗಳಿಗೆ ಸೇಲ್ ಅಗ್ರಿಮೆಂಟ್ ಹಾಕೊಂಡು ಹಾಗೆ ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡು ಬಂದಿರೋರು ಇದ್ದಾರೆ. ಈಗ ಮಾರಾಟಗಾರರ ಸರದಿ ಒನ್ಸ್ ಖಾತಾ ಆಗೋಯ್ತು ಅಂದಾಗ, ಅವರು ನಿಮಗೆ ಕೊಟ್ಟರು ಅಂದಾಗ ಖುಷಿನೇ. ಸಪೋಸ್ ಅವರು ಏನಾದರೂ ಡಿಮ್ಯಾಂಡ್ ಮಾಡಿದ್ರು ಅಂದಾಗ ಏನ್ ಮಾಡ್ತೀರಾ? ಏನಕ್ಕಪ್ಪ ಇವಾಗ ಈ ವಿಷಯನ ನಿಮ್ ಜೊತೆ ಹಂಚ್ಕೊಂತಾ ಇದೀನಿ ಅಂದಾಗ, ತುಂಬಾ ಜನ ಸೇಲ್ ಅಗ್ರಿಮೆಂಟ್ ಹಾಕೊಳ್ಳುವಾಗ ವಿತ್ ಪೊಸಿಷನ್ ವಿತೌಟ್ ಪೊಸಿಷನ್ ಅಂತ ಬರುತ್ತೆ. ಇದು ರಿಜಿಸ್ಟರ್ ಮಾಡುವಾಗ ಗೊತ್ತಾಗೋದು. ಬಟ್ ಅನ್ರಿಜಿಸ್ಟರ್ ಮಾಡ್ಕೊಂಡಿರೋರು ಎಷ್ಟೋ ಜನ ಪೊಸಿಷನ್ ನೀವು ತಗೊಂಡಿದ್ದೀರಾ ತಗೊಂಡಿಲ್ಲ ಅನ್ನೋದನ್ನ ಆ ಸೇಲ್ ಅಗ್ರಿಮೆಂಟ್ ಅಲ್ಲಿ ಮೆನ್ಷನ್ ಮಾಡಿರಲ್ವಲ್ರಿ. ತುಂಬಾ ಜನ ನೋಡಿ, ಯಾರ್ಯಾರು ಸೇಲ್ ಅಗ್ರಿಮೆಂಟ್ ಹಾಕೊಂಡಿದ್ದೀರೋ ಈ ವಿಡಿಯೋ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸಡನ್ ಆಗಿ ನೀವು ಆ ಪೇಪರ್ ತೆಗೆದು ನೋಡಿದಾಗ ಗೊತ್ತಾಗುತ್ತೆ. ನೀವೇನಾದ್ರು ಮೆನ್ಷನ್ ಮಾಡಿದ್ರಿ ಅಂದ್ರೆ okay, with position without position ಅಂತ. ಯಾಕಪ್ಪ ಅಂದಾಗ ಅನ್ರಿಜಿಸ್ಟರ್ಡು ಏನ್ ಬೇಕಾದ್ರೂ ಆಗ್ಬೋದಲ್ವಾ? ಸೊ ಇನ್ ಕೆಲವರು ಅಗ್ರಿಮೆಂಟ್ ಹೋಲ್ಡರ್ಗಳು ಏನಪ್ಪಾ ಅಂದಾಗ 15 ದಿನಕ್ಕೆ ಒಂದ್ಸತಿನೋ ತಿಂಗ್ಳಿಗೆ ಒಂದ್ಸತಿನೋ ಸೈಟ್ ಹತ್ರ ವಿಸಿಟ್ ಮಾಡ್ಬಿಟ್ಟು ಗಿಡ ಗಿಡ ಬೆಳೆದಿದ್ರೆ ಒಂದು 500 1000 ಕೊಟ್ಬಿಟ್ಟು ಆ ಗಿಡಗಳನ್ನೆಲ್ಲ ಕಟ್ ಮಾಡಿಸ್ಬಿಟ್ಟು ನನ್ನ ಸೈಟು ನೀಟಾಗಿದೆ ಅಂತ ಪೊಸಿಷನ್ನ ನೋಡ್ಕೊಂಡ್ ಬರೋರು ಇರ್ತೀರಾ. ಆ ಥರ ಪೊಸಿಷನ್ ನೋಡ್ಕೊಂಡ್ ಬರೋರು ಅದೇ ಥರನೇ ಆ ಸೈಟ್ ಓನರ್ಗೂ ಫೋನ್ ಹಾಕ್ಬೇಕು, ಸರ್ ಚೆನ್ನಾಗಿದ್ದೀರಾ, ಹೇಗಿದ್ದೀರಾ, ಎಲ್ಲ ಸೌಖ್ಯನಾ, ಈ ಥರ ಅಪ್ಡೇಟ್ ಆಗ್ತಾ ಇದೆ, ಬಂದಿದ ತಕ್ಷಣ ನಿಮ್ಮ ಹೆಸರು ಖಾತೆ ಆಯಿತು ಅಂದರೆ ಮರೀದೆ ಖಾತೆ ಮಾಡಿಸ್ಬಿಟ್ಟು ಆದಷ್ಟು ಬೇಗ ಸೇಲ್ ಡೀಡ್ ಮಾಡ್ಕೊಂಬಿಡೋಣ ಸರ್ ಅಂತ ಒಂದು ಅಪ್ಗ್ರೇಡು ಅವ್ರ ಜೊತೆನೂ ಕಮ್ಯುನಿಕೇಟ್ ಡಾಕ್ಯುಮೆಂಟ್ ಆಗಲಿ ಅಥವಾ ಮಾತುಕತೆ ಆಗಲಿ ಏನಾದರೂ ಮಾಡ್ತಾ ಇದ್ದೀರಾ ನೀವು? ಅದಷ್ಟೇ ಅಲ್ಲ ರೀ, ಅಗ್ರಿಮೆಂಟಲ್ಲಿ ನೀವು ಮೋಡ್ ಆಫ್ ಪೇಮೆಂಟ್ ಮಾಡಿದ್ದೀರಲ್ಲ, ಅದು ಆನ್ಲೈನಲ್ಲಿ ಮಾಡಿದ್ದೀರಾ ಅಥವಾ ಕ್ಯಾಶ್ ಕೊಟ್ಟಿದ್ದೀರಾ, ಚೆಕ್ ಕೊಟ್ಟಿದ್ದೀರಾ ಅನ್ನೋದನ್ನ ಖಾತರಿ ಮಾಡ್ಕೊಳ್ಳಿ. ಅದರ ಡೇಟಾಬೇಸ್ಗಳನ್ನ ರೆಡಿ ಮಾಡಿಕೊಳ್ಳಿ. ಇನ್ನೂ ಏನಾದರೂ ಪೇಮೆಂಟ್ ಮಾಡಂಗಿದ್ರೆ ಅವರಿಗೆ ಆನ್ಲೈನ್ ಮೂಲಕ ಪೇಮೆಂಟ್ ಮಾಡೋದನ್ನ ಟ್ರೈ ಮಾಡಿ ಅಲ್ವರಾ? ಅದೇ ಥರನೇ ಇನ್ನೊಂದೇನಪ್ಪ ಅಂದಾಗ, ಇನ್ನೇನು ಖಾತೆಗಳು ಬರ್ಬೋದು. ಈ ಖಾತೆಗಳು ಆಗೋಯ್ತು ಅಂದಾಗ ನಮಗೆ ಗೊತ್ತಿಲ್ಲದೆ ಅವ್ರು ಏನಾದರೂ ಬೇರೆ ಅಗ್ರಿಮೆಂಟು ಅಥವಾ ಬೇರೆ ಮಾತುಕತೆ ಮಾಡಿ ಬೇರೆಯವರಿಗೆ ಸೇಲ್ ಡೀಡ್ ಮಾಡಿಬಿಟ್ರು ಅಂದಾಗ ಒಂದು ಪಕ್ಷ ನಮಗೆ ಗೊತ್ತಿಲ್ಲದೆ ಏಮಾರ್ಸೋಕ್ಕೆ ಅವರೇನಾದ್ರು ಪ್ಲ್ಯಾನ್ ಮಾಡಿ, ಯಾಕಂದರೆ ನಾವು ಬರೀ ಸೇಲ್ ಅಗ್ರಿಮೆಂಟ್ ಅನ್ರಿಜಿಸ್ಟರ್ ತಾನೇ ಮಾಡಿರೋದು, ಅವ್ರು ಬರೀ 5 ಲಕ್ಷ ಕೊಟ್ಟಿದ್ದಾರೆ ಬಿಡಿ, ಈಗ ವ್ಯಾಲ್ಯೂ ಇದೆ, ಇನ್ನೊಬ್ರಿಗೆ ನಾವು ಅಗ್ರಿಮೆಂಟ್ ಇನ್ನೊಬ್ರಿಗೆ ನಾವು ಸೇಲ್ ಡೀಡ್ ಮಾಡ್ಬಿಡೋಣ, ಅವ್ರೇನು 5 ಲಕ್ಷ ಕೊಟ್ಟಿದ್ರಲ್ಲ ಅವ್ರಿಗೆ ಹಂಗೆ ರಿಟರ್ನ್ ಮಾಡ್ಬಿಡೋಣ, ಒಂದು 50,000 1 ಲಕ್ಷ ಕೊಟ್ಬಿಟ್ಟು ಏನು ಸರ್ ನೀವೇನು ರಿಜಿಸ್ಟರ್ ಮಾಡಿದ್ರಾ, ಅನ್ರಿಜಿಸ್ಟರ್ ತಾನೇ ಅಂತ ಹೇಳೋರಿದ್ದಾರೆ. ಸೊ ಒಂದು ಜಜ್ಮೆಂಟ್ ಪಾಸ್ ಆಗಿದೆ. ಈ ವಿಡಿಯೋ ಮಾಡ್ತಾ ಇರೋ ಕಾರಣ ಏನಪ್ಪ ಅಂದಾಗ, ಈ ಥರ ಏನಾದರೂ ಮುಂದಿನ ದಿನಗಳು ನಿಮ್ಗೆ ಬಂತು ಅಂದಾಗ ನಿಮ್ಮ ಅನ್ರಿಜಿಸ್ಟರ್ಡ್ ಸೇಲ್ ಡೀಡ್ಗೂ ವ್ಯಾಲ್ಯೂ ಇದೆ. ನೀವು ಕೋರ್ಟ್ ಮೂಲಕ ಹೋಗಿ ದಾವೆ ಹಾಕಿ ಅವರಿಂದ ಆ ಜಾಗನ ರಿಟರ್ನ್ ತಗೊಬೋದು ಅನ್ನುವ ಒಂದು ಸಾರಾಂಶ ತಿಳ್ಸಕ್ಕಂತಾನೆ ಈ ವಿಡಿಯೋ ಮಾಡಿರೋದು, ಈ ಅವೇರ್ನೆಸ್ ತಿಳಿಸಿರೋದು. ಅನ್ರಿಜಿಸ್ಟರ್ಡ್ ಸೇಲ್ ಅಗ್ರಿಮೆಂಟ್ಗಳಿಗೂ ವ್ಯಾಲ್ಯೂ ಇದೆ, ಮರಿಬೇಡಿ.